ನನ್ನ ಹೆಸರು ತಾರಾ. ಉಜಿರೆ ಗ್ರಾಮ ಪಂಚಾಯತ್ ಗ್ರಂಥ ಅರಿವು ಕೇಂದ್ರ ಗ್ರಂಥಾಲಯದಲ್ಲಿ ಗ್ರಂಥಾಲಯ ಮೇಲ್ವಿಚಾರಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಆರ್ ಡಿ ಪಿ ಆರ್ ಇಲಾಖೆಗೆ ಬಂದ ನಂತರ ಇಲ್ಲಿ ಅನೇಕ ಈ ಗ್ರಂಥಾಲಯವು ಇನ್ನೂ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗಿದೆ. ಇಲ್ಲಿ ಗ್ರಾಮ ಡಿ ಜಿ ವಿಕಾಸನ ಶಿಕ್ಷಣ ಫೌಂಡೇಶನ್ ವತಿಯಿಂದ ಇಲ್ಲಿ ಸುಮಾರು ಎಲ್ಲ ವಿಧ ಥರದ ಪುಸ್ತಕಗಳಿವೆ. ಸುಮಾರು ಹನ್ನೆರಡು ಸಾವಿರದ ಎಂಟುನೂರು ಪುಸ್ತಕಗಳಿವೆ. ಐದು ಇನ್ಫೋಸಿಸ್ನವರದು ಐದು ಕಂಪ್ಯೂಟರ್, ಮತ್ತು ಡಿ ಜಿ ವಿಕಾಸನವರದೊಂದು ಸ್ಮಾರ್ಟ್ ಫೋನು, ಮತ್ತು ಮೂಲಭೂತ ಸೌಕರ್ಯಗಳ ಸುಸಜ್ಜಿತವಾದ ಸುಂದರವಾದ ಗ್ರಂಥಾಲಯ ಇದಾಗಿದೆ, ಹೆಸರುವಾಸಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಇವತ್ತು ರಾಜ್ಯದಲ್ಲಿ ಮಾದರಿ ಗ್ರಂಥಾಲಯವನ್ನಾಗಿ ಮಾರ್ಪಾಟಾಗಿದೆ. ಇಲ್ಲಿ ಸುಮಾರು ಓದುವ ಬೆಳಕು ಕಾರ್ಯಕ್ರಮದಿಂದಾಗಿ ಅನೇಕ ವಿಧದ ಚಟುವಟಿಕೆಗಳು ಮತ್ತು ದಿನಾಚರಣೆಗಳು ಇಲ್ಲಿ ನಡೆಯುತ್ತಿದೆ. ಸುಮಾರು ಮೂರುವರೆ ಸಾವಿರ ಓದುಗರು ಇಲ್ಲಿ ಸದಸ್ಯತ್ವವನ್ನು ಹೊಂದಿರ್ತಾರೆ. ಮತ್ತೆ ಇಲ್ಲಿ ಮಕ್ಕಳಿಗೆ ಅವರ ಚಟುವಟಿಕೆ ಮಾಡಲಿಕ್ಕೆ ಅವರಿಗೆ ಚೆಸ್, ಕೇರಮು, ಲೂಡೋ ಅನೇಕ ಥರದ ಆಟದ ಸಾಮಗ್ರಿಗಳಿವೆ. ಮತ್ತು ಇಲ್ಲಿ ಈ ಗ್ರಂಥಾಲಯದಲ್ಲಿ ಮಕ್ಕಳ ವಿಭಾಗ ಮತ್ತು ಹಿರಿಯ ನಾಗರಿಕರ ವಿಭಾಗ ಮತ್ತು ಓದುವ ವಿಭಾಗ ಅಂತೇಳಿ ಈ ನಾಲ್ಕು ಥರದ ವಿಭಾಗಗಳಿವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಕ್ಷಿತ್ ಅಂತ. ನಾನು ಉಜಿರೆಯ ನಿವಾಸಿ. ಆ, ನಾನು ಕಳೆದ ಒಂದು ವರ್ಷದಿಂದ ಆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ದೇನೆ. ಆ, ಮೊದಲು ನಾನು ಮನೆಯಲ್ಲಿದ್ದುಕೊಂಡೇ ನನ್ನ ತಯಾರಿಯನ್ನ ಮುಂದುವರಿಸ್ತಾ ಇದ್ದೆ. ಅದಾದ ನಂತರ ನನ್ನ ಸ್ನೇಹಿತರ ಮೂಲಕವಾಗಿ ನನಗೆ ಉಜಿರೆ ಅರಿವು ಕೇಂದ್ರದ ಬಗ್ಗೆ ಆ, ಮಾಹಿತಿ ದೊರಕಿತು. ಸೊ ಅದರ ಪ್ರಕಾರ ನಾನು ಕೆಲ ತಿಂಗಳುಗಳ ಹಿಂದೆ ಇಲ್ಲಿಗೆ ಭೇಟಿ ನೀಡಿದ್ದೆ. ಆ, ಇಲ್ಲಿರ್ತಕ್ಕಂತಹ ಆ, ಪುಸ್ತಕಗಳಾಗಿರಬಹುದು ಅಥವಾ ಆ, ಪ್ರತಿನಿತ್ಯ ನಮಗೆ ದೊರಕುವಂತಹ ಪ್ರಚಲಿತವಾಗಿ ಏನ್ ನಡೀತಿದೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಬ್ಬ ಅಭ್ಯರ್ಥಿಗೆ ಯಾವ ರೀತಿಯಾಗಿರ್ತಕ್ಕಂಥ ಮಾಹಿತಿ ಬೇಕು ಅದನ್ನೆಲ್ಲ ಮಾಹಿತಿಗಳನ್ನು ಕೊಟ್ಟು ಸರಿಯಾದ ರೀತಿಯಲ್ಲಿ ನಮ್ಮನ್ನ ನಾವು ಅಣಿಗೊಳಿಸಲಿಕ್ಕೆ ಸಹಾಯ ಮಾಡ್ತಾ ಇದೆ. ಅದ್ರ ಜೊತೆಗೆ ಕಂಪ್ಯೂಟರ್ಸ್ ಕೂಡ ಲಭ್ಯ ಇದೆ. ಜೊತೆಗೆ ಸ್ಮಾರ್ಟ್ ಫೋನ್ಗಳ ಮೂಲಕ ಕೂಡ ನಮಗೆ ನಮ್ಮ ತಯಾರಿಯನ್ನು ನಡೆಸುವಂತಹ ಒಂದು ಅವಕಾಶ ಆ, ನಮ್ಮ ಉಜಿರೆಯ ಅರಿವು ಕೇಂದ್ರ ಮಾಡಿಕೊಟ್ಟಿದೆ. ಸೊ ಈ ಮೂಲಕ ನಾನು ಏನು ಹೇಳೋದು ಅಂತ ಹೇಳಿದ್ರೆ, ಈ ಒಂದು ಅತ್ಯುತ್ತಮ ಸುಸಜ್ಜಿತ ಅರಿವು ಕೇಂದ್ರವನ್ನ ಕಲ್ಪಿಸಿಕೊಟ್ಟಂತಹ ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆ ಮತ್ತು ಆ, ಉಜಿರೆ ಗ್ರಾಮ ಪಂಚಾಯತ್ ಎಲ್ಲ ಅಧಿಕಾರಿ ವರ್ಗ ಮತ್ತೆ ಗ್ರಂಥಾಲಯದ ಮೇಲ್ವಿಚಾರಕಿ ಎಲ್ಲರಿಗೂ ನಾನು ನನ್ನ ಹೃದಯಾಂತರಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.